ಅಯ್ಯೋ ಪಾಪ, ನಮ್ಮಮ್ಮಗೆ ಇಂಥ ಪರಿಸ್ಥಿತಿ ಬರಬಾರ್ದಾಗಿತ್ತು. ಥು, ಛೇ, ನಾವೇನೇನೋ ಮಾಡಕ್ ಹೋಗ್ತೀವಿ, ಅದಿನ್ನೇನೇನೋ ಆಗುತ್ತೆ. ಥು. ಅಮ್ಮ ಅಮ್ಮ, ಏನಾನ ನೀರು ಪರು ಕುಡಿತೇನಮ್ಮ? ಬೇಡ ಕಣೆ ಅಮ್ಮಣಿ, ನೀರು ಬೇಡ, ಏನು ಬೇಡ, ಈಗಿನ ಉಣ್ಣಲ್ಲ. ಇನ್ನೇನು ನೀರು ಕುಡ್ದೆ ಯಾವಾಗ್ಲೇನೆ. ಮನಿಕೆ ಅಂತೀನಿ, ನೀನು ಮನಿಕೆ, ನೀನು ಉಂಡೆ? ಹ್ಞೂ ಕಣಮ್ಮ, ನಾನು ಉಂಡೆ. ಹಾಂ, ಅವ್ರೆಲ್ಗೆ ಹೋದ್ರ ಗೊತ್ತಿಲ್ಲ, ನಿನ್ನ ಸೊಸೆನೋ ನಿನ್ನ ಮಗನೋ. ಅಯ್ಯೋ, ಅವ್ರು ಎಲ್ಗಾದ್ರೂ ಹೋಗ್ಲಿ, ನಿನ್ನ ಮನೆ ಕೇಳಮ್ಮ ಹಾಸ್ಕೊಂಡು. ಹಾಂ, ಸುಮ್ಮನೆ ಅಲ್ಲೇನೆ ಕತ್ಲಾತೇನ.
ನಡಿಯೋ ಮಗನೇ, ಈಗಿನ ಸುತ್ತಾಡ್ಸ್ಕೊಂಡ್ ಬಂದಿದ್ದೀನಿ, ಕತ್ಲಾತು, ಮನಿಕೆ ಬೇಕು, ಇನ್ಮೇಲೆ ಎಲ್ಲೂ ಕರ್ಕೊಂಡು ಹೋಗಲ್ಲ. ಹಾ, ಮನಿಕೆ ಮನ ಅಂಬಲ್ಲ ಇವನು ಉಂಡಾನು, ಎಲ್ಗಾನು ಎತ್ಕೊಂಡು ಹೋಗ್ರಿ ಅಂತಾನೆ. ಹಾ, ಕಳ್ಳ. ಯಮ್ಮ ಯಮ್ಮ, ಉಂಡೇನಮ್ಮ ನೀನು?
ಹ್ಞೂ ಕಣಪ್ಪ, ಗೌರಮ್ಮ ತಂದಿಕ್ಕಿದ್ಲು, ಉಂಡೆ. ಹಾ, ನೀನು ಉಣ್ಣೋಗು, ಉಂಡಿಲ್ವೇ ನೀನು? ಹಾ, ಎಲ್ಗೋದ್ಲು ನೋಡು ನೀನ್ ಹೆಂಡತಿ ಉಂಬಕ್ಕಿಕ್ಕದ್ ಬಿಟ್ಟು. ಹಾ.
ಅಯ್ಯೋ ಯಮ್ಮ, ನಾನು ಉಂಡಿದ್ದು ಆಯ್ತು, ತಿಂದಿದ್ದು ಆಯ್ತು, ಎಲ್ಲ ಆಯ್ತು, ಇಲ್ಲೇ ಎಲ್ಲೋ ಹೋಗಿರ್ತಾಳೆ ಬಿಡು, ಬರ್ತಾಳೆ. ಹಾ.
ಅಯ್ಯೋ, ಅದೆಲ್ಗೆ ಹೋಗ್ತಾಳೋ ಏನೋ ಒಂದು ಗೊತ್ತಿಲ್ಲ. ಹಾ.
ಅದೆಲ್ಲ ಬೇಡ ಬಿಡು, ನೀನು ಅವಳ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಎಣ್ಣೆ ಎಲ್ಲ ನಾ ಸವ್ರದ ಎಣ್ಣೆ ತಿಕ್ಕಿ ನೀವ್ದ ಅಮ್ಮ ಈ ಸೊಂಟಕ್ಕೆ. ಹಾ.
ಹೂನಪ್ಪ, ನೀವ್ದೇ, ಇನ್ನೇನ್ ನಾನೇ ಮಾಡ್ಬೇಕಲ್ಲ ಎಲ್ಲಾನು. ನಿನ್ ಹೆಂಡತಿ ಅಂತನೂ ಒಂದೀಟು ಗಮನ ಕೊಡಲ್ಲ.
ಇರ್ತೀಯೇನೆ ಗೌರಿ, ಎಲ್ಲದಕ್ಕೂ ಅವಳು ಮಾಡಲ್ಲ ಅವಳು ಮಾಡಲ್ಲ ಅಂತ ಹೇಳಕ್ ಹೋಗ್ಬೇಡ. ಹಾ, ಮಗಳಾಗಿ ನೀನು ಮಾಡ್ಬೇಕು, ಇದೆಯಲ್ಲ ನೀನು. ಹಾ, ಅಮ್ಮಯ್ಯ ಅವಳು ಮಾಡಕ್ ಹೋದ್ರೆ ಬೇಡ ಅಂತ ಅಂಬುತ್ತೆ, ಅದಕ್ಕೆ ಅವಳು ಮಾಡಲ್ಲ. ಹಾ ಬಿಡು, ಈಗ ಎಣ್ಣೆ ತಿಕ್ಕಿದ್ಯಾ ತಾನೆ?
ಅಯ್ಯೋ ಅಯ್ಯೋ, ಹೆಂಡತಿ ಬಗ್ಗೆ ಏನಾನ ಒಂದು ಈಟ್ ಹೇಳಕ್ಕಿಲ್ಲ ನಿಮ್ಗೆ, ಹಂಗೆ ಸಿಟ್ಟು ಒಳಗಿಂದ ಬಂದ್ಬಿಡುತ್ತೆ.
ಆಯ್ತು ಬಿಡು. ಹ್ಞೂ, ನೀನು ಊಟ ಮಾಡ್ದಾ? ಊಟ ಮಾಡಿದ್ರೆ ಹಾಸ್ಕೊಂಡು ಮನಿಕ.
ರೀ ರೀ.
ಎಲ್ಗೋಗಿದೆ ಲಕ್ಷ್ಮಿ? ಯಾರಿವ್ರು? ಹಾ.
ಇವರು ಮಂತ್ರವಾದಿ ಕಣ್ರಿ. ಹಾ, ಏನಾದ್ರೂ ಗೊತ್ತಾಗ್ಲಿಲ್ಲ ಅಂತಂದ್ರೆ ಮಂತ್ರ ಹಾಕಿ ಗೊತ್ತಾಗೋ ತರ ಮಾಡ್ತಾರಂತೆ. ಅದಕ್ಕೆ ಇವ್ರನ್ನ ನಮ್ಮ ಮನೆಗೆ ಕರ್ಕೊಂಡ್ ಬಂದಿದ್ದೀನಿ.
ಕೂತ್ಕೊಳ್ಳ ಪಾಪ ಇಲ್ಲಿ ಅಜ್ಜಿ ತಗೆ. ಏನು ಗೊತ್ತಾಗ್ಲಿಲ್ಲ ಅಂದ್ರೆ ಗೊತ್ತಾಗೋ ಥರ ಮಾಡ್ತಾರೆ. ಏನು ಹಂಗಂದ್ರೆ ಇಲ್ಲಿ ಏನು ಗೊತ್ತಾಗ್ಬೇಕು? ಏನು ಹೇಳ್ತಾ ಇದೀಯ ನೀನು? ಹಾ.
ಅದೇ ರೀ, ಸತ್ಯ ಯಾರಿಗೂ ಗೊತ್ತಿಲ್ಲ ಅಂತಂದ್ರೆ ಆ ಸತ್ಯನ ಹೆಂಗ್ ಕಂಡಿಡಿಯೋದು ಅಂತನ ಇವರು ತೋರಿಸ್ಕೊಡ್ತಾರೆ. ಹಾ, ಅದಕ್ಕೆ ಕರ್ಕೊಂಡ್ ಬಂದಿದ್ದೀನಿ.
ಈಗ ಏನು ಗೊತ್ತಾಗ್ಬೇಕಾಗೈತೆ ನಮ್ಮ ಮನೆಗೆ? ಯಾವ ಸತ್ಯ ಗೊತ್ತಾಗ್ಬೇಕಾಗೈತೆ ಹೇಳು. ಹಾ.
ಅದೇನು ಇಲ್ಲ, ಅದೇ ಬಾಳೆಹಣ್ಣು ಸಿಪ್ಪೆನ ದಾರಿಲಿ ಹಾಕ್ಬಿಟ್ಟು ಅತ್ತೆ ಬಿದ್ದು ಸೊಂಟ ಮುರ್ಕಮಂಗ್ ಮಾಡಿರೋದು ನಾನೇ ಅಂತನ ನಿನ್ ತಂಗಿ ಹೇಳ್ತಾ ಇದ್ದಾಳಲ್ಲ. ಹಾ, ಅದಕ್ಕೆ ಅತ್ತೆನೂ ಅದನ್ನೇ ನಂಬೈತಲ್ಲ, ನಾನೇ ಮಾಡಿರೋದು ಅಂತಾನ, ಬೇಕು ಬೇಕು ಅಂತ ಮಾಡಿದೀನಿ ಅಂತಾನ. ಹಾ, ಈಗ ನಾನ್ ಮಾಡಿದೀನೋ ಅಥವಾ ಬೇರೆಯವ್ರು ಮಾಡ್ಯಾರೋ ಅಂತ ಹೇಳಿ ಇವರು ಕಂಡಿಡಿತಾರೆ ಮಂತ್ರವಾದಿಗಳು. ಹಾ, ಅದಕ್ಕೆ ಕರ್ಕೊಂಡ್ ಬಂದಿದ್ದೀನಿ. ಏನು ಇವ್ರು ಕಂಡಿಡಿತಾರ? ಏನು ಹೇಳ್ತಾ ಇದೀಯ ನೀನು? ಇವ್ರು ಹೆಂಗ್ ಕಂಡಿಡಿತಾರೆ? ಅದೇನ್ ಗೊತ್ತಾಗ್ಬಿಡುತ್ತೆ? ಏನ್ ಇವ್ರೇನ್ ದೇವ್ರ? ಯಾರ್ ಬಾಳೆಹಣ್ಣು ಸಿಪ್ಪೆ ಎಸ್ತಿದ್ರು ಅಂತ ಕಂಡಿಡಿಯಕ್ಕೆ? ಎಣ್ಣ, ನಿನ್ ಹೆಂಡತಿಗೆಲ್ಲ ತಲೆ ಕೆಟ್ಟೈತೆ ಅನ್ಸುತ್ತೆ. ಇವ್ನ ಯಾವನ ಏನು, ಇವನು ಕರ್ಕೊಂಬಂದು ಸತ್ಯ ಕಂಡಿಡಿತೀನಿ ಅಂತ ಕರ್ಕೊಂಬಂದೇವ್ರಿ ಇಲ್ಲಿ. ಹಾ, ಸುಮ್ಮನ ಕಳ್ಸಕ್ ಕೇಳು. ಅಲ್ಲೇನೆ ಕತ್ಲಾತು, ಮನಿಕೆ ಹೊತ್ನಾಗೆ ಇವನು ಯಾವನ ಬಂದೇವನಿ. ಗೌರಿ, ಬಂದಿರೋರ್ಗೆ ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡೋದ್ ಕಲ್ತ್ಕ. ಹಾ.
ಇವ್ರ ಹೆಂಗ್ ಕಂಡಿಡ್ತಾರೆ ಅಂತ ಈಗ ಗೊತ್ತಾಗಲ್ಲ ನಿನಗೆ, ಆಮೇಲೆ ಕಂಡಿಡಿದ್ಮೇಲೆ ಗೊತ್ತಾಗುತ್ತೆ. ಹಾ, ನೋಡ್ತಾ ಇರು ರೀ, ಇವರು ಕಂಡಿಡ್ದೇ ಹಿಡಿತಾರೆ ಯಾರು ಬಾಳೆಹಣ್ಣು ಸಿಪ್ಪೆ ದಾರಿಗೆ ಎಸ್ತಿರೋರು ಅಂತ. ಹಾ, ನಾನಾ ಅಥವಾ ಬೇರೆಯವ್ರ ಅಂತ ಗೊತ್ತಾಗುತ್ತೆ.
ಹೌದೇನೆ? ಈ ಯಾವ ಊರವ್ರು ಇವರು? ಈ ಹೆಂಗ್ ಕಂಡು ಹಿಡಿತಾರೆ ಇವರು?
ಅಂಬುಳೆ, ನಿಮ್ ಪರಿಚಯನ ನೀವೇ ಮಾಡ್ಕೊಳ್ರಿ. ಹಾ, ಅದು ಹೆಂಗೆ ಏನು ಅಂತನ ನೀವೇ ಹೇಳ್ರಿ.
ಅದು ಹೆಂಗೆ ಅಂದರೆ, ಹಳ್ಳಿ ಎಲೆ ಇರುತ್ತಲ್ಲ, ಹಳ್ಳಿ ಎಲೆನೇ ತೊಗೊಂಡು ಬಂದಿದ್ದೀನಿ ನಾನು. ಈ ಅಮ್ಮ ಹೇಳಿದ್ಮೇಲೆ ನನಗೆ ಗೊತ್ತಾಯಿತು, ಅದಕ್ಕೆ ಹಳ್ಳಿ ಎಲೆನೇ ಬೇಕು ಅಂತೇಳಿ ನಾನೇ ತೊಗೊಂಬಂದಿದ್ದೀನಿ. ಹಳ್ಳಿ ಎಲೆನ ಕೊಡ್ತೀನಿ. ಅದರಲ್ಲಿ ನಿಮ್ಮ ಮನೇಲಿರೋರು ಎಲ್ಲರ ಹೆಸರು ಬರಿಬೇಕು. ಅವರು ಯಾರು ಬಿದ್ದಿದ್ದಾರೆ ಅವ್ರದ್ದು ಬಿಟ್ಟು, ಅವ್ರ ಹೆಸರು ಬರೆದ್ಬಿಟ್ಟು ನಾನು ಮಂತ್ರ ಹಾಕ್ತೀನಿ. ಮಂತ್ರ ಹಾಕ್ಬಿಟ್ಟು ಮನೆ ಸುತ್ತ ಮಂತ್ರ ಹಾಕ್ಬಿಟ್ಟು ಮನೆ ಹೊರಗಡೆ ಇಡ್ತೀನಿ. ಹಾಂ, ಇಟ್ಟ ಮೇಲೆ ಬೆಳಗ್ಗೆವರೆಗೂ ಯಾವ ಬೆಳಗ್ಗೆ ಅಷ್ಟರಲ್ಲಿ ಯಾವ ಹಳ್ಳಿ ಎಲೆ ಒಣಗೋಗಿರುತ್ತೆ, ಹಾಂ, ಅದರಲ್ಲಿ ಯಾರ ಹೆಸರು ಬರೆದಿರುತ್ತೋ ಅವರೇ ತಪ್ಪು ಮಾಡಿದ್ದಾರೆ ಅಂತನ ಅವಾಗ ನಿಮಗೆ ಗೊತ್ತಾಗುತ್ತೆ. ಹಾಂ, ಹೌದಾ ಸ್ವಾಮಿಗಳೇ? ಸರಿ ಆಯ್ತು ಬಿಡ್ರಿ, ನಿಮ್ಮದು ಒಂದು ಪ್ರಯತ್ನ ಮಾಡೇ ಬಿಡೋಣ. ನಾನು ಹೆಂಡ್ತಿನೇ ನಿಜವಾಗ್ಲೂ ಬೇಕು ಬೇಕು ಅಂತ ಏನಾದರೂ ನಮ್ಮ ಅಮ್ಮಗೆ ಬೀಳಿಸ್ಬೇಕು ಅಂತನ ಅಲ್ಲೇನೋ ದಾರಿಲಿ ಹಾಕಿದ್ರೆ ಅವಳು ಹಳ್ಳಿ ಎಲೆ ಒಣಗೋಗುತ್ತೆ. ಇಲ್ಲ ನನ್ನ ತಂಗಿ ಏನಾದರೂ ಹಾಕಿದ್ರೆ ಅವಳು ಹೆಸರು ಬರ್ದಿರೋ ಹಳ್ಳಿ ಎಲೆ ಒಣಗೋಗುತ್ತೆ. ಇಲ್ಲ ನಾನು ಹಾಕಿದ್ರೆ ನಾನು ನನ್ನ ಹೆಸರು ಇರೋ ಅಂತ ಹಳ್ಳಿ ಎಲೆ ಒಣಗೋಗುತ್ತೆ, ಅಷ್ಟೇ ತಾನೇ? ಹೌದು, ಸರಿಯಾಗಿ ಹೇಳಿದ್ರಿ ನೋಡಿ ನೀವು. ಹ್ಞೂ ಸರಿ ಸ್ವಾಮಿಗಳೇ, ಈಗ ಹಳ್ಳಿ ಎಲೆ ಕೊಡ್ರಿ, ಮಂತ್ರಿಸಿ ಮನೆ ಸುತ್ತ ಎಲ್ಲನ ಹಾಕಿ ಹೊರಗಡೆ ಹಿಡಿಯೋರಂತೆ. ಹಾಂ.
ಅಯ್ಯಯ್ಯೋ, ಇವನು ಯಾವನಪ್ಪ? ಅಲ್ಲ, ಹಳ್ಳಿ ಎಲೆಗೆ ಯಾರು ಬಾಳೆಹಣ್ಣು ಸಿಪ್ಪೆ ಹೆಸರು ಅಂತ ಹೆಂಗ್ ಗೊತ್ತಾಗುತ್ತೆ? ಅಯ್ಯೋ, ಇವ್ ನಿಜವಾಗ್ಲೂ ಮಂತ್ರವಾದಿ ಕಂಡು ಬಿಡ್ತಾನ ಯಾರು ಹಾಕಿರೋದು ಅಂತನ? ಅಯ್ಯೋ, ಏನ್ ಮಾಡ್ಲಿ ಈಗ? ಹೆಂಗ್ ಬಚಾವಾಗದೀಗ ನಾನು?
ಮನೇಲಿ ಎಷ್ಟು ಜನ ಇದ್ದಾರೆ ಹೇಳಿ ಲಸ್ಮಕ್ಕ?
ಅಂಬುಳೆ, ನಮ್ಮ ಮನೇಲಿ ನಮ್ಮ ಅತ್ತೆ ಸೇರಿ 5 ಜನ ಆಗ್ತೀವಿ. ನಾನು, ನನ್ನ ಗಂಡ, ನನ್ನ ನಾದ್ನಿ ಗೌರಿ, ನನ್ನ ಮಗ. ಹಾ, ನಾಲ್ಕರ ಹೆಸರು ಬರೀ ಆ ಥರ ನಾಲ್ಕು ಹಳ್ಳಿಯಲ್ಲಿ ಕೊಡಿ ಸಾಕು. ಹಾ.
ಹೌದಾ, ಸರಿ ಸರಿ ಆಯಿತು. ತಗೊಳ್ಳಿ ಲಸ್ಮಕ್ಕ, ಈ ಹಳ್ಳಿ ಎಲೆ ಮೇಲೆ ನಿಮ್ಮ 4 ಜನದ ಹೆಸರನ್ನು ಬರೆದ್ಬಿಟ್ಟು ತಗೊಂಬನ್ನಿ. ಹಾಂ, ನಾನು ಮಂತ್ರ ಹಾಕ್ಬಿಡ್ತೀನಿ.
ಸರಿ ಕೊಡಿ ಸ್ವಾಮಿಗಳೇ. ಹಾ, ಪೆನ್ನಾಗೆ ಬರೀಲಾ?
ಹ್ಞೂ, ಕೆಂಪು ಪೆನ್ನಲ್ಲೇ ಬರೀರಿ. ಕೆಂಪು ಪೆನ್ನಲ್ಲಿ ಬರೆದ್ರೆ ತುಂಬ ಬೇಗ ಗೊತ್ತಾಗುತ್ತೆ ಯಾರು ಅಂತಾನ. ಹಾಂ, ತಗೊಳ್ಳಿ, ತಗೊಂಡು ಬರ್ಕೊಂಬನ್ನಿ.
ಕೊಡಿ ಸ್ವಾಮಿಗಳೇ, ಹೆಸರೆಲ್ಲ ಬರ್ಕೊ ಬರ್ತೀನಿ. ನಂದು, ನನ್ನ ಗಂಡದು, ಗೌರಿದು, ನನ್ನ ಮಗಂದು. ಅಲ್ಲ ಸ್ವಾಮಿಗಳೇ, ನೀವೇನು ಅಲ್ಲ ಹಳ್ಳಿ ಎಲದ ಮೇಲೆ ಹೆಸರು ಬರ್ದ್ಬಿಟ್ಟು ಬೆಳಗ್ಗೆ ಅಷ್ಟೊತ್ತಿಗೆ ಒಣಗಿರೆ ಅವರೇ ಅಂತಾನ ನಿನ್ ಮಾತಿನ ಅರ್ಥ? ಅಷ್ಟು ಒಣಗಿರೆ ಏನ್ ಮಾಡ್ತೀರಾ ಅವಾಗ?
ಹಂಗೆಲ್ಲ ಏನೂ ಆಗಲ್ಲಮ್ಮ, ನೋಡ್ತಾ ಇರು. ನಾನು ಹಾಕಿದ ಮಂತ್ರ ಯಾವತ್ತೂ ಸುಳ್ಳು ನುಡ್ದಿದ್ದೇ ಇಲ್ಲ, ಸತ್ಯನೇ ಹೇಳೋದು ಅದು. ಹಾಂ, ಯಾರು ತಪ್ಪು ಮಾಡಿರ್ತಾರೋ ಅವ್ರ ಹೆಸರು ಇರೋ ಹಳ್ಳಿ ಎಲೆ ಮಾತ್ರ ಒಣಗೋದು. ಹಾಂ.
ಗೌರಿ ನೋಡೆ, ಸರಿಯಾಗಿ ನಾಲ್ಾರ ಹೆಸರನ್ನೇ ಬರ್ದಿರೋದು. ಹಾ ನೋಡು, ಆಮೇಲೆ ಅನುಮಾನ ಪಡಬೇಡ ಯಾರ್ಯಾರ ಹೆಸರು ಬರ್ದಿದ್ರೋ ಇಲ್ವೋ ಅಂತ. ನಾಲ್ಕು ಜನದ ಹೆಸರೇನೆ ಬರ್ದಿರೋದು. ಹಾ, ಏನ್ ನನ್ನ ಹೆಸರು ಒಂದಿಷ್ಟು ದೊಡ್ಡದಾಗಿ ಬರ್ದಿರಂಗಿದ್ದೀರಾ? ಹಾ, ಹಂಗೇನಿಲ್ಲ, ನನ್ನ ಹೆಸರು ನಿಮ್ಮ ಅಣ್ಣನ ಹೆಸರು ಮೂರ್ ಮೂರು ಅಕ್ಷರ, ಸೂರ್ಯಂದು ಒಂದಿಷ್ಟು ದೊಡ್ಡದಾಗಿ ಬಂತು, ಅದಕ್ಕೆ ನಿನ್ನೊಂದು ಸ್ವಲ್ಪ ಚಿಕ್ಕ ಅಕ್ಷರ ಅಲ್ಲ, ಗೌರಿ ಅಂತ ಎರಡೇ ಅಕ್ಷರ, ಅದಕ್ಕೆ ಸ್ವಲ್ಪ ದೊಡ್ಡದಾಗಿ ಕಾಣಿಸ್ತೈತಿ ಅಷ್ಟೇನೆ. ಹಾ.
ತಗೊಂಬನ್ನಿ ಅಮ್ಮ ಜಲ್ದಿ.
ತಗೊಳ್ಳಿ ಸ್ವಾಮಿಗಳೇ, ಮಂತ್ರಿಸಿ ಆದಷ್ಟು ಬೇಗ ಮನೆ ಹೊರಗಿಡ್ತೀರಾ? ಗಾಳಿಗಾರೋದ್ರೆ?
ಗಾಳಿಗೆ ಹಾರದೇ ಇರೋ ಥರ ಏನಾದರೂ ಮುಚ್ಚಿಡಬೇಕು. ಹಾಂ, ಅದ್ರ ಮೇಲ್ಗಡೆ.
ಸರಿ ಸ್ವಾಮಿಗಳೇ, ತಗೊಳ್ಳಿ.
ಸರಿ ಬನ್ನಿ, ಹೊರಗಡೆ ಹೋಗಿ ಮಂತ್ರ ಹಾಕಿ ಅಲ್ಲಿಡೋಣ.
ಇವನು ಯಾವನ ಮರೆಯ ಮಂತ್ರವಾದಿ, ಹಳ್ಳಿ ಎಲೆ ಹೆಂಗ್ ಕಂಡಿರ್ತಾನೆ, ಅದು ಹೆಂಗ್ ಒಣಗ್ತವೆ? ಅಯ್ಯೋ, ನನಗಂತೂ ಯಾಕೋ ಭಯವಾದಂಗೆ ಆಗ್ತೈತೆ. ಗುಳೆ ಇಲ್ಲೇ ಹೊರಗಿಕ್ತೀವಿ, ಹೊರಗಿಕ್ಬಿಟ್ಟು ಯಾತನ ಒಂದ ಟಬ್ ಅಂತದ ಮುತ್ತೀವಿ. ಹಾ, ಮಂತ್ರಿಸಿ ಇಡ್ರಿ.
ಸರಿ, ಒಂದ್ಸಲ ನಿಮ್ಮ ಮನೆ <coughs> ಸುತ್ತ ಹಾಕೊಂಡು ಮಂತ್ರ ಹಾಕೊಂಡು ಬರ್ತೀನಿ ಇರಮ್ಮ.
ಸರಿ ಸ್ವಾಮಿಗಳೇ, ಜಲ್ದಿ ಹೋಗ್ರಿ. ಅಯ್ಯೋ ಅಣ್ಣ, ಈ ಹೊತ್ತಿಗೆ ಏನೇನೋ ಮಾಡ್ತಾರೆ ಅಂತ ನೀನು ಇದನ್ನೆಲ್ಲ ನಂಬ್ತೀಯೇನೋ? ಹಾ, ಇದೆಲ್ಲ ಸುಳ್ಳು ಕಣೋ, ಸುಮ್ಮನೆ ದುಡ್ಡು ಕಿತ್ಕೊಂಡು ಹೋಗ್ಬೇಕಷ್ಟೇನೆ. ಗೌರಿ, ದುಡ್ಡು ಖರ್ಚಾದ್ರೆ ನಂದು ನಂದು ಖರ್ಚಾಗುತ್ತೆ, ಸುಮ್ಮನಿರು, ನೀನೇ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಹಾ, ಅಲ್ಲ, ನಾನ್ ಬಾಳೆಹಣ್ಣು ಸಿಪ್ಪೆ ಎಸ್ತಿದೀನಿ ಅಂತ ತಾನೇ ನೀನ್ ಹೇಳ್ತಾ ಇರೋದು? ಹಾ, ಈಗ ಗೊತ್ತಾಗುತ್ತೆ ಯಾರು ಎಸ್ತಿದ್ದಾರೆ ಯಾರು ಬಿಟ್ಟಿದ್ದಾರೆ ಅಂತಾನ. ಹಾ.
ನೋಡಮ್ಮ ಲಸ್ಮಕ್ಕ, ಮಂತ್ರಿಸಿ ನಿಮ್ಮ ಮನೆ ಸುತ್ತನ ಮಂತ್ರ ಹಾಕ್ಬಿಟ್ಟು ತಗೊಂಬಂದಿದ್ದೀನಿ. ಇದನ್ನ ಈ ಮನೆ ಬಾಗಿಲಾಗಿ ಇಟ್ಬಿಟ್ಟು ಯಾವ್ದಾದ್ರೂ ಪ್ಲಾಸ್ಟಿಕ್ಕಿಂದ ಯಾತನ ಟಬ್ಬೋ ಬಕೆಟೋ ಯಾತನ ಮುಚ್ಚಿಬಿಡು, ಗಾಳಿಗೆ ಆರೋಗ್ದಂಗೆ.
ಸ್ವಾಮಿಗಳೇ, ನೀವೇ ಒಂದ್ ಜಾಗದಾಗ ಇಟ್ಬಿಡಿ, ನಾನು ಪ್ಲಾಸ್ಟಿಕ್ ಇದನ್ನ ಟಬ್ಬ ತಕೊಂಬಂದು ಮುಚ್ತೀನಿ.
ಸರಿ ಅಮ್ಮ, ಇಲ್ಲೇ ಬಾಗಿಲು ಎದುರಿಗೆ ಇಡಬೇಕು. ಈ ಕಡೆ ಬನ್ನಿ, ನಾನು ಇಲ್ಲಿ ಇಡ್ತೀನಿ. ಇಲ್ಲೇ ಇಟ್ಟಿದ್ದೀನಿ. ಇದಕ್ಕೆ ಒಂದೇನಾದ್ರೂ ಟಬ್ಬೋ ಬಕೆಟೋ ಯಾತಾದ್ರೂ ತಂದು ಮುಚ್ಚಿಬಿಡಮ್ಮ, ಗಾಳಿಗೆ ಆರೋಗ್ದಂಗೆ. ಹಾಂ.
ಸರಿ ಆಯ್ತು ಸ್ವಾಮಿಗಳೇ, ನಿಮ್ಮಿಂದ ತುಂಬಾ ಉಪಕಾರ ಆಯ್ತು. ನಿಮ್ ಬ್ಯಾಗು?
ನನ್ನ ಬ್ಯಾಗು ಪಾಗು ಎಲ್ಲ ಇಲ್ಲೇ ಇರಲಿ, ಯಾವಾಗಾದ್ರೂ ತಂದು ಕೊಡಿವಂತೆ ಆ ಕಡೆ ಬಂದಾಗ. ಹಾಂ, ನಾನು ಹೋಗ್ತೀನಿ, ಈಗ ಕತ್ಲಾಗ್ಬಿಡ್ತು, ತಿರ್ಗಾ ಊರಿಗೆ ಹೋಗೋಕ್ಕೆ ತಡ ಆಗ್ಬಿಡುತ್ತೆ.
ಸರಿ ಸ್ವಾಮಿಗಳೇ, ಹ್ಞೂ, ಒಳ್ಳೇದಾಗ್ಲಿ, ಹೋಗ್ರಿ ಹುಷಾರಾಗಿ. ಅವ್ರಿ ನೋಡಮ್ಮ, ನಿನ್ನೆದುರಿಗೆ ಮುಚ್ತಾ ಇದ್ದೀನಿ ಅವನ. ಹಾ, ಹಂಗ ನನ್ಗೆ ಯಾಕೆ ಅಗಲ ಅಗಲ ಹೇಳ್ತಾ ಇದ್ದೀರಾ? ನೋಡು ನೋಡು ಅಂತಾನ. ಹಾ, ಸುಮ್ಮನೆ ಮುಚ್ಚ್ರಿ, ಗೊತ್ತಾಗುತ್ತೆ. ರೀ ಬರ್ರಿ, ಮಲ್ಕೊಳ್ಳೋಣ.
ರೀ ನಡಿಯಮ್ಮ, ನೀನು ಮನೆ ಕನ್ನಡಿ. ಹಾಂ, ಬೆಳಗ್ಗೆ ಗೊತ್ತಾಗುತ್ತೆ ಯಾರು ಅಂತಾನ.
ಅದ್ಯಾತ್ ಮಾಡಿದ್ದ ಆತೇನಮ್ಮ? ಬಾರೆ ಗೌರಮ್ಮ, ಸ್ಯಾಪೆ ಆಸೆ ನೋಡು ನಿನ್ನ ಅಳಿಯ. ಹ್ಮ್, ಬಾ, ಇಲ್ಲೇ ಮನಿಕೆ ಬನ್ನಿ ಕೆಳಗೆ. ನೀವು ಹೋಗ್ರಪ್ಪ ಸೀನಪ್ಪ, ಹೋಗ್ರಿ ಮನಿಕೆ ಹೋಗ್ರಿ, ಒಳಕ್ ಹೋಗಿ.
ಬಾರಪ್ಪ ಚಿನ್ನು, ಹೋಗೋಣ ನಾವು.
ಅವ್ರಿ ಏನು ಯೋಚನೆ ಮಾಡ್ಬೇಡ, ಮಲ್ಕೋ, ಬೆಳಗ್ಗೆ ಗೊತ್ತಾಗುತ್ತೆ. ನಾನೇ ನಿಜವಾಗ್ಲೂ ಬಾಳೆಹಣ್ಣು ಸಿಪ್ಪೆ ಎಸ್ತಿದ್ರೆ ಅವಾಗ ಗೊತ್ತಾಗುತ್ತೆ ಮನಿಕೆ, ಅಥವಾ ಬೇರೆಯವ್ರು ಎಸ್ತಿದ್ರು ಗೊತ್ತಾಗುತ್ತೆ. ಮನಿಕಳೆ ಮಣಿ, ಮನಿಕೆ, ನಿನಗೆ ಯಾಕೆ ಭಯ? ನೀನೇನು ಹಾಕಿಲ್ವಲ್ಲ? ಹಾ, ಅವ ತಾನೇ ಹಾಕಿರೋದು. ಸರಿ ಅಮ್ಮ, ನನಗೆ ಯಾಕೆ ಭಯ? ನನಗೇನು ಭಯ ಇಲ್ಲ, ಮನಿಕಂತೀನಿ. ನೀನ್ ಮನಿಕ ಸುಮ್ಮನೆ ಕಣ್ಣು ಮುಚ್ಕೊಂಡು. ನಿನಗೇನು, ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ ಇದ್ರ ಬಗ್ಗೆ, ಸುಮ್ಮನೆ ನಿದ್ದೆ ಮಾಡ್ಕೊಂಡು ತುಂಬನ. ಹಾ. ಅಯ್ಯೋ, ನಾನು ಸಿಗಾಕಂತೀನೋ ಏನು? ಏನು ಮಾಡೋದೀಗ? ನಿಜವಾಗ್ಲೂ ಆ ಮಂತ್ರವಾದಿ ಹೇಳ್ದಂಗೆ ಆಗುತ್ತಾ? ನನ್ನ ಹೆಸರು ಬರ್ದಿರೋ ಹಳ್ಳಿ ಎಲೆ ಏನಾದರೂ ಒಣಗೋದ್ರೆ ಹಾಂ, ಏನು ಮಾಡಲಿ? ಅಯ್ಯೋ, ಸ್ವಲ್ಪ ಹೊತ್ತು ಮನೆ ಕಮ್ಮನ, ಅವರೆಲ್ಲ ಮನೆ ಕೆಮ್ಮಲಿ, ನಮ್ಮ ಅಣ್ಣಯ್ಯ, ಲಕ್ಷ್ಮಿ ಎಲ್ಲನ. ಆಮೇಲೆ ಹೋಗಿ ನೋಡೋಣ ಅದೇಲಿ ಒಣಗಿರುತ್ತಾ ಇಲ್ವಾ ಅಂತ.
ಮಧ್ಯರಾತ್ರಿ 2 ಗಂಟೆಯ ಸಮಯ. ಆ ಅರಳಿ ಎಲೆ ಏನಾದರೂ ಒಣಗಿರುತ್ತಾ ಅಥವಾ ಒಣಗ್ತಾ ಇರುತ್ತಾ? ಹೋಗಿ ನೋಡೋಣವಾ? ಹೆಂಗನಾಗ್ಲಿ ಹೋಗಿ ನೋಡೋಣ. ಈಗ ಹೆಂಗೂನು ಎಲ್ಲರೂ ಮನೆ ಕಂಡವ್ರೆ, ಯಾರಿಗೂ ಎಚ್ಚರ ಇಲ್ಲ. ಬೆಳಗ್ಗೆವರೆಗೂ ಎದ್ದೇಳೋದು ಬೇಡ ಅಂತ ಮನೆ ಕಂಡಿರ್ತಾರೆ. ನಾನೇ ಹೋಗಿ ನೋಡ್ಬಿಡೋಣ. ಹಾಂ, ನಿಧಾನಕ್ಕೆ ಹೋಗೋಣ, ಸಪ್ಪಳ ಮಾಡ್ದಂಗೆ. ಹಾಂ, ಯಾರ್ಕನ ಗೊತ್ತಾದ್ರೆ ಕಷ್ಟ. ಓ ಗೌರಿ, ಹೋಗ್ತಾ ಇದೆಯಾ? ಹೋಗು ಹೋಗು. ಹ್ಞೂ ಇರು, ನಿಮ್ಮ ಅಣ್ಣನ ಕರ್ಕೊಂಬರ್ತೀನಿ, ಗೊತ್ತಾಗುತ್ತೆ ಈಗ ಸತ್ಯ ಏನು ಅಂತ. ಹಾಂ ರೀ ರೀ ಬನ್ರಿ ಇಲ್ಲಿ, ಎದ್ದೇಳ್ರಿ ಮ್ಯಾಕೆ, ಜಲ್ದಿ ಜಲ್ದಿ ಎದ್ದೇಳ್ರಿ.
ಅಯ್ಯೋ, ಯಾಕೆ ಇಟ್ಟತ್ತೆ ಗೆದ್ದಾಳ್ತೀಯಾ? ಎದ್ದಾಗ ಎದ್ದು ನೋಡಕ್ಕೆ ಹೇಳಿದ್ದು ತಾನೇ ಆ ಮಂತ್ರವಾದಿ. ಹಾಂ.
ಅಯ್ಯೋ ಎದ್ದು ಬರ್ರಿ, ನಿಮಗೆ ಈಗಲೇ ಸತ್ಯ ತೋರಿಸ್ತೀನಿ, ಎದ್ದು ಬರ್ರಿ ಇಲ್ಲಿ. ಹ್ಞೂ ನೋಡಿ ಬರ್ರಿ.
ನಡಿ, ಅದೇನು ತೋರಿಸ್ತೀಯ ತೋರಿಸು.
ನೋಡಿ ಅಲ್ಲಿ ಗೌರಿ ಎದ್ದೋಗಿದ್ದಾಳೆ. ಹ್ಞೂ ಅದು ನೋಡಕ್ಕೆ.
ಹೌದಲ್ವಾ, ಅವಳ್ಯಾಕೆ ಎದ್ದೋದ್ಲು?
ಯಾಕೆಂದ್ರೆ ಗಾದಿ ಇಲ್ವ, ಕಳ್ಳನ ಮನ್ಸು ಉಳ್ಳುಳಿಗೆ ಅಂತಾನೆ. ಹಾ ಅದಕ್ಕೇನೆ ಬರ್ರಿ ಇಲ್ಲಿ, ಹೊರಕ್ಕೆ ಹೋಗಿ ನೋಡೋಣ ಅವಳು ಏನ್ ಮಾಡ್ತಾ ಇದ್ದಾಳೆ ಅಂತಾನೆ. ಯಾರು ಇಲ್ಲ, ಈಗ ಎತ್ತಿ ನೋಡ್ಬಿಡ್ತೀನಿ, ಅದು ಒಣಗೈತಾ ಇಲ್ವಾ ಅಂತಾನ. ಸದ್ಯ ನನ್ನ ಹೆಸರು ಬರ್ದಿರೋ ಹಳ್ಳಿ ಎಲೆ ಎಲ್ಲಿ ಒಣಗೋಗಿರೋ ಹೋಗಿಟ್ಟಕ್ಕೆ ಅಂತಾನ. ನನಗೆ ಬೈವದಂಗಾಗಿತ್ತು, ಇನ್ನೂ ಒಣಗಿಲ್ವಲ್ಲ. ಹ್ಞೂ ಮಂತ್ರವಾದಿ ಎಲ್ಲನ ಸುಳ್ಳು ಸುಳ್ಳು ಹೇಳಿ ದುಡ್ಡು ಕಿತ್ಕೊಂಡು ಹೋಗಿ ಬಂದೇವನಿ. ಹ್ಞೂ ಇದು ಗೊತ್ತಿಲ್ಲ ಮಂಕ್ ಮದೇವಿ ದುಡ್ಡು ಕೊಟ್ಟು ಕರ್ಕೊಂಬಂದೈತಿ. ಹಾಂ ಹೆಂಗೋ ಸದ್ಯ ನಾನು ಬಚಾವಾದ್ನಲ್ಲ. ಹಾಂ ಇಲ್ದಿದ್ರೆ ನನ್ನ ಹೆಸರು ಬರ್ದಿರೋ ಹಳ್ಳಿ ಎಲೆ ಒಣಗೋಗ್ಬೇಕಾಗಿತ್ತು ಇಟ್ಟತ್ತಿಗೆ. ಹ್ಞೂ ನಾನೇ ಅಲ್ವಾ ಬಾಳೆಹಣ್ಣು ಸಿಪ್ಪೆ ಎಸ್ತಿದ್ದು. ಹ್ಞೂ ಸದ್ಯ ಇದು ಒಣಗಲ್ಲ, ಯಾರು ಅಂತ ಗೊತ್ತಾಗೋದು ಇಲ್ಲ. ಹ್ಞೂ ಈಗ ನಾನು ನೆಮ್ಮದಿ ಹೋಗಿ ನೆಮ್ಮದಿಯಾಗಿ ಮನಿಕೋಬೋದು ಹೋಗಿ. ಯಪ್ಪ, ನನಗಂತೂ ಅವಾಗಿಂದ ನಿದ್ದೆನೇ ಬಂದಿಲ್ಲ, ಎಲ್ಲಿ ಒಣಗಿರುತ್ತೋ ಅಂತಾನ. ಹ್ಞೂ ಗೌರಿ, ಅದು ಒಣಗಲ್ಲ, ಬೆಳಗ್ಗೆ ಆದ್ರೂ ಒಣಗಲ್ಲ. ಹಾ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮಸ್ಕಾರ.